priyank kharge ಅವರ ಈ ಮಾತುಗಳ ಹಿಂದೆ ಆತಂಕ ಇದೆಯಾ, ಸಾಕ್ಷಿ ಇದೆಯಾ, ಅಥವಾ ಮುಂಬರುವ ದಿನಗಳ ಅಪಾಯದ ಬಗ್ಗೆ ಈಗೇನಾದರೂ ಎಚ್ಚರಿಕೆ ಕರಗಂಟೆ ಏನಾದರೂ ಅವ್ರು ಬಾರಿಸ್ತಾ ಇದ್ದಾರಾ? ಅವ್ರು ಹೇಳ್ತಿದ್ದಾರೆ ಶ್ರೀರಾಮ್ ಸೇನೆಗೂ ನಮಗೂ ಏನು ಸಂಬಂಧ ಇದೆ ರೀ, ಯಾವತ್ತು ಅವ್ರು ಆಚೆ ಹೋಗಿದ್ದಾರೆ, ಯಾವತ್ತು ಅವ್ರು ಸಂಘ ಕಟ್ಕೊಂಡಿದ್ದಾರೆ, ಅಲ್ಲೂ ಕೂಡ ಇನ್ನೂ ಪ್ರೂವ್ ಆಗಿಲ್ಲ ಅಂತ ಹೇಳಿದ್ಮೇಲೆ ಗನ್ ತೊಗೊಂಬಿಟ್ರು, ಗನ್ ಕೊಟ್ಟಿದ್ರು ಅಂದರೆ ಇವತ್ತು ಪೊಲೀಸ್ ಇಲಾಖೆಗೆ ಯಾರು ರೈಡ್ ಮಾಡಬೇಡ ಅಂತ ಹೇಳಿದ್ದಾರೆ? ಒಂದು ಕಂಪ್ಲೇಂಟ್ ನೀವು ಕಶ್ಯಪ್ ಅವರೇ ಕೊಡ್ಬೋದು ಹೋಗ್ಬಿಟ್ಟು, ಇಂತಿಂಥ ಕಡೆ ಇಷ್ಟು ಗನ್ ಇಟ್ಟಿದ್ದಾರೆ ಇವರು, ದಿನ ತರಬೇತಿ ಕೊಡ್ತಿದ್ದಾರೆ ಅಂತ ಹೇಳಿ. ಅದೇನನ್ನು ಮಾಡದೆ ವಿನಾಕಾರಣ ಒಂದು ರೀತಿಯಲ್ಲಿ ಈ ಇಲ್ದಿರುವಂಥ ಭಯವನ್ನು ಕ್ರಿಯೇಟ್ ಮಾಡ್ತಿರೋದಾ ನೀವು ಅಂತ, ಕತ್ಲೆ ಮನೆಯಲ್ಲಿ ಇಲ್ದಿರೋ ಕಪ್ಪು ಸೂಜಿನ ಹುಡುಕ್ತಿರೋದು ನೀವು ಅಂತ.
ನೋಡಿ, ಬಂದಿರುವ ಮಾಹಿತಿ ಪ್ರಕಾರ ರಮಾಕಾಂತ್ ಅವರೇ, ನಾವು ಉತ್ತರ ಕನ್ನಡದಲ್ಲಿ ಈ ಥರ ಟ್ರೈನಿಂಗ್ ಕ್ಯಾಂಪ್ಗಳಿರೋದ್ರಿಂದ ಒಂದು ಏಳು ಎಫ್ ಐ ಆರು ಹಿಂದೂ ಸಂಘಟನೆ ಮೇಲೆ ಮಾಡಿದ್ದೇವೆ ನಾವು.
ಹ್ಞೂ ಹ್ಞೂ ಓಕೆ ಓಕೆ
ಇಂಥ ಇಂಥ ಟ್ರೈನಿಂಗ್ ಕ್ಯಾಂಪ್ಗಳು ನಡೆಸ್ತಾರೋ, ಇಲ್ಲೀಗಲ್ ಟ್ರೈನಿಂಗ್ ಕ್ಯಾಂಪು, ಇಲ್ಲೀಗಲ್ ಆಗಿ ವೆಪನ್ ಟ್ರೈನಿಂಗ್ಗಳು ಕೊಡ್ತಾರೆ ಅವರು.
ಹ್ಞೂ ಹ್ಞೂ
ಹಿಂದೂ ಸಂಘಟನೆಗಳು, ಶ್ರೀರಾಮ್ ಸೇನೆ ಆಗಿರ್ಬೋದು, ಆರ್ ಎಸ್ ಎಸ್ ಆಗಿರ್ಬೋದು, ಎಕ್ಸ್ ವೈ ಝೆಡ್ ಆಗಿ ಹಿಂದೂ ಸಂಘಟನೆ ಅಂತ ಹೇಳ್ಕೊಂಡು ಟ್ರೈನಿಂಗ್ ಕ್ಯಾಂಪ್ಗಳು ಕೊಡ್ತಿದ್ದಾರೆ.
ಹ್ಞೂ ಬಟ್ ಈಗ ವಿಷಯ ವಿಚಾರ ಬಂದಿರೋದು ಆರ್ ಎಸ್ ಎಸ್ ಕಶ್ಯಪ್ ಅವರೇ.
ನೋಡಿ, ಇವಾಗ ಸೆಕೆಂಡು
ಈಗ ಎಲ್ಲರ ಪ್ರತಿನಿಧಿಯಾಗಿ ಏನು ಬಂದ ಅರುಣ್ ಅರುಣ್ ಜೋಶಿ ಕೂತಿಲ್ಲ, ಆರ್ ಎಸ್ ಎಸ್ ಅವರಾಗ ಅವ್ರು ಕೂತಿದ್ದಾರೆ, ಅಷ್ಟು ಮಾತ್ರ ನಾನು ಅವ್ರು ಕೇಳಬಲ್ಲೆ.
ಆರ್ ಎಸ್ ಎಸ್ ಹಿತೈಷಿಯಾಗಿ ಒಬ್ಬ ಕಾರ್ಯಕರ್ತನಾಗಿ.
ಓಕೆ, ಹಾಂ ಹ್ಞೂ ಹ್ಞೂ
ನೋಡಿ, ಇವಾಗ ಹಿಂದೂಯಿಸಮ್ ಹೇಳುತ್ತೆ ಎಲ್ಲರನ್ನೂ ಜೊತೆ ಕರ್ಕೊಂಡು ಹೋಗು ಅಂತ.
ಹ್ಞೂ
ಹಿಂದೂಯಿಸಮ್ ಹೇಳೋದು ಎಲ್ಲರನ್ನೂ ಜೊತೆ ಕರ್ಕೊಂಡು ಹೋಗು ಅಂತ. ಇವರ ಹಿಂದುತ್ವ ಒಂದು ಜನಾಂಗನ ಟಾರ್ಗೆಟ್ ಮಾಡು, ಇನ್ನೊಂದು ಜನಾಂಗನ ದ್ವೇಷಿಸು, ಸಹಪಂಕ್ತಿ ಬೋಧನ ವಿರುದ್ಧವಾಗಿ ಇವ್ರು ಮಾತಾಡ್ತಾರೆ.
ಹ್ಞೂ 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 ಓಕೆ ಹ್ಞೂ
ಇವರು ಸಮುದಾಯಗಳ ಮಧ್ಯೆ ಒಡಕನ್ನು ತರ್ತಾರೆ, ಸಮುದಾಯಗಳ ಮಧ್ಯೆ ವಿಷ ಬೀಜ ಬಿಚ್ತಾರೆ. ಇವರು ಸರ್ವ ಜನಾಂಗದ ಶಾಂತಿಯ ತೋಟ ಬಯಸಲ್ಲ, ಇವರು ಹೇಟನ್ನು ಬಯಸ್ತಾರೆ.
ಹ್ಞೂ ಹ್ಞೂ ಈಗ ಈಗೇನು ಗೊತ್ತಾ ಕಶ್ಯಪ್ಜಿ, ಈಗ ಮೊನ್ನೆ ಯದುಕುಮಾರ್ ಬಂದಿದ್ದರು ಬಿ ಜೆ ಪಿಯಿಂದ, ಅವರೊಂದು ಮಾತು ಹೇಳ್ತಾ ಇದ್ರು, ರುದ್ರೇಶ್ ಕೊಲೆ ಆಗ್ಲಿಕ್ಕಿಂತ ಮುಂಚಿತವಾಗಿ ಇವರೆಲ್ಲ ಆರ್ ಎಸ್ ಎಸ್ ಬೈಠಕ್ಕೆಲ್ಲ ಮುಗಿದ ಮೇಲೆ ಬನ್ನು ಒಂದು ಬಾಳೆಹಣ್ಣು ಕೊಟ್ಟಿದ್ರಂತೆ, ಎಲ್ಲ ಒಟ್ಟಿಗೆ ತಿಂದುಕೊಂಡು ಒಟ್ಟಿಗೆ ತಿಂದುಕೊಂಡು ಅದು ಚರ್ಚೆಗಳಲ್ಲಿ ಭಾಗವಹಿಸ್ಕೊಂಡೆ ಅವ್ರು ನಿರ್ಗಮಿಸಿರೋದು ಅಂತ ಹೇಳಿ. ಹೀಗಿದ್ದಾಗ ಅವರು ಆ ಸಹಪಂಕ್ತಿ ಭೋಜನವನ್ನು ವಿರೋಧಿಸುವವರೇ ಆಗಿದ್ದರೆ ಆರ್ ಎಸ್ ಎಸ್ ಅಲ್ಲಿ ಏನಾದರೂ ಬ್ರಾಹ್ಮಣರಿಗೆ ಮಾತ್ರ ಅಡ್ಮಿಷನ್ ಇದೆ, ಇಲ್ಲಿ ಬೇರೆ ಅಡ್ಮಿಷನ್ ಇಲ್ಲ, ಬ್ರಾಹ್ಮಣರಿಗೆ ಮಾತ್ರ ಈ ಪಂಕ್ತಿಯಲ್ಲಿ ಊಟ ಹಾಕ್ತೀವಿ, ಬೇರೆ ಕಡೆ ಅವರೆಲ್ಲ ಬೇರೆ ಜಾತಿಯವರೆಲ್ಲ ಬೇರೆ ಕಡೆ ಊಟ ಮಾಡಿ ಅಂತ ಹೇಳಿದ್ರೆ I agree I agree ಅದು ಅದು ನನ್ನ ಗಮನಕ್ಕೆ ಬಂದಂಗಿಲ್ಲ ಅಂತ, ನನಗೆ ಮಾಹಿತಿ ಬಂದಂಗೆ ಪಟ್ಟ ಮಟ್ಟಿಗಿಲ್ಲ ಅದು ಅಂತ.
ನೋಡಿ, ಮುಂದೆ ಇವರು ಹೇಳ್ಬೋದು, ಆದರೆ ಇವರು ಮನುಸ್ಮೃತಿ ಇಟ್ಕೊಂಡು ದಲಿತ ವಿರೋಧಿ, ಹಿಂದುಳಿದವರ ವಿರೋಧಿ, ಒಂದು ಜನಾಂಗದನ್ನು ವಿರೋಧ ಕಟ್ಕೊಂಡು ಇವರು ಸಂಘಟನೆಯನ್ನು ಸಂಘಟನೆಯಲ್ಲಿ ಬ್ರೈನ್ ವಾಶ್ ಮಾಡ್ತಾರೆ.
ಓಕೆ ಹ್ಞೂ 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 ಮನುಸ್ಮೃತಿಯ ಉಚ್ಛ್ರಾಯ ಸ್ಥಿತಿ, ಉಚ್ಛ್ರಾಯ ಕಾಲ, ಅದರ ಪೀಕು ಫಾಲೋ ಮಾಡ್ತಿದ್ದ ಕಾಲಕ್ಕೂ ಸಂವಿಧಾನ ಬಂದ ಕಾಲಕ್ಕೂ ಅಜಗಜಾಂತರ ವ್ಯತ್ಯಾಸ ಇದೆ ಕಶ್ಯಪ್ಜಿ.
ಯಾವತ್ತು ನೋಡಿ, ಅದ್
ಮನುಸ್ಮೃತಿ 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 ಅಂತ ಇರೋದೇ ಆದರೆ ಸಂವಿಧಾನ ಕೆಲಸನೇ ಇಲ್ಲ ಇಂಡಿಯಾದಲ್ಲಿ. ಹಾಗಾದರೆ ಅದನ್ನೇ ಜಾರಿ ಮಾಡ್ಕೊಂಡು ಹೋಗ್ಬಿಡಿ.
ನೋಡಿ ಒಂದು ನೀವು ಒಂದು
ಈಗ ಸಂವಿಧಾನದಲ್ಲಿ ಕಾನೂನಿದೆ, ಕಟ್ಟಳೆ ಇದೆ, ಹೆಣ್ಮಕ್ಳನ್ನ ಈ ಥರ ಬೈಬಾರ್ದು, ಈ ಥರ ಹೇಳಬಾರ್ದು, ಕಿರುಕುಳ ಕೊಡಬಾರ್ದು, ವರದಕ್ಷಿಣೆ ಇನ್ನೊಂದು ಮತ್ತೊಂದು, ಹೆಣ್ಣು ಮಗುವನ್ನ ನೀವು ದಿಟ್ಟಿಸಿ ನೋಡಬಾರ್ದು, ಇಷ್ಟೆಲ್ಲ ಕಾನೂನು ಇದ್ದಾಗ್ಲೂ ಮನುಸ್ಮೃತಿ ಕಥೆನೇ ನೀವು ಮಾತಾಡ್ತಾ ಕೂತ್ರೆ ಎಲ್ಲಿವರೆಗೆ ಎಲ್ಲೋ ಇನ್ನೂ ತೊಗೊಂಡು ಹೋಗ್ತಾ ಇದ್ದೀರಾ ದೇಶ ನೀವು?
ಒಳ್ಳೆ ನೀವು ಲಕ್ ರಮಾಕಾಂತ್ ಅವರು ಒಳ್ಳೆ ಪಾಯಿಂಟ್ ಹೇಳಿದ್ರಿ. ಇದೇ ಆರ್ ಎಸ್ ಎಸ್ನ ಚೀಫ್ ಪರ್ಸನ್ನು ಒಬ್ಬ ಏನಪ್ಪ, ಈ ಹೆಣ್ಮಗಳು ಏನು ಉಡುಗೆ ತೊಡಬೇಕು, ಈ ಹೆಣ್ಮಗಳು ಎಷ್ಟು ಮಗು ಹೆತ್ತಬೇಕು, ಏನು ಊಟ ಮಾಡಬೇಕು, ಏನು ತಿಂಡಿ ತಿನ್ನಬೇಕು, ಏನು ಮಾಡಬೇಕು ಅನ್ನೋದು ಇವ್ರಿಗೆ ಯಾಕೆ ಅದು ಚಿಂತೆ?
ಹ್ಞೂ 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 ಹ್ಞೂ
ಅವ್ರವ್ರಿಗೆ ಬಿಟ್ಬಿಡ್ಬೇಕು.
ಹ್ಞೂ
ನೀವು ಹೇಳಿದ್ರಿ ಮನುಸ್ಮೃತಿಲಿ ಹಂಗಿತ್ತು, ಇವಾಗ ಸಂವಿಧಾನ ಬಂದಿದೆ ಇಲ್ಲ ಅಂತ.
ಹ್ಞೂ
ಬಟ್ ಇಪ್ಪತ್ತೊಂದನೇ ಶತಮಾನದಲ್ಲೂ ಇವಾಗಲೂ ಇವರು ಇನ್ಸಿಸ್ಟ್ ಮಾಡ್ತಾರೆ, ಫೋರ್ಸ್ ಮಾಡ್ತಾರೆ, ನೀನು ಇದೇ ಊಟ ಮಾಡಬೇಕು, ನೀನು ಇದೇ ತಿಂಡಿ ತಿನ್ನಬೇಕು, ಇದೇ ಬಟ್ಟೆ ಹಾಕೋಬೇಕು.
ಹ್ಞೂ ಹ್ಞೂ ಹ್ಞೂ
ಇಷ್ಟು ಮಕ್ಕಳನ್ನೇ ಅಲ್ಲಲ್ಲ ನೋಡಿ ನೋಡಿ ಇವಾಗ
ಏನು ಏನು ಫುಡ್ ಮೆನು ಏನು ನಿಮ್ಮದು ಇವರೇ? ಈಗ ಅರುಣ್ ಜೋಶಿ ಅವರೇ, ಫುಡ್ ಮೆನು
ಸರ್, ಈಗ ಅಲ್ಲೇ
ಒಂದು ನಿಮಿಷ, ಒಂದು ಒಂದು
ಏನು ಫುಡ್ ಫುಡ್ ಮೆನು ಏನು?
ಎರಡು ಎರಡು ಮೂರು ಸಂಗತಿಗೆ ಉತ್ತರ ಕೊ ಒಂದು ನಿಮಿಷ, ಎರಡು ಮೂರು ಸಂಗತಿಗಳಿಗೆ ಉತ್ತರ ಕೊಡಬೇಕು.
ಬೆಳಿಗ್ಗೆ ಆದರೆ ಯಾರ್ಯಾರು ಏನೇನು ತಿನ್ನಬೇಕು? ಓಕೆ
ಏನೋ ಒಂದು ಕಲ್ಪನೆ ಆಧಾರದ ಮೇಲೆ ನಾವು ಕಾಮಿಕ್ಸ್ನಲ್ಲಿ ಹೇಳ್ತೇವಲ್ಲ ಆ ರೀತಿ ಇವರು ದಲಿತ ವಿರೋಧಿಗಳು, ಸಮಾನತೆ ವಿರೋಧಿಗಳು, ಸಂವಿಧಾನ ವಿರೋಧಿಗಳು, ಈ ಕೆಲವು ಶಬ್ದಗಳನ್ನ ಕೆಲವರು ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಒಂದು ನಮ್ಮ ದೇಶದ ಲೆಫ್ಟ್ ನಮ್ಮ ದೇಶದ ಲೆಫ್ಟಿಸ್ಟ್ಗಳು ಸರ್, ತಾವು ಒಂದ್ಸರಿ ಬಂದು ನೋಡಿ, ಆರ್ ಎಸ್ ಎಸ್ನಲ್ಲಿ ಯಾರ ಜಾತಿ ಯಾರಿಗೂ ಗೊತ್ತಾಗಲ್ಲ.
ಓಕೆ ಈಗ ನಿಮ್ಮಲ್ಲಿ ಆರ್ ಎಸ್ ಎಸ್ ಕಾರ್ಯಕರ್ತರು ಒಟ್ಟಿಗೆ ಊಟ ಮಾಡ್ತೀರಾ ಮಾಡಲ್ವಾ ಸರ್ ನೀವು?
ಈಗ ನಾನೊಬ್ಬ ಆರ್ ಎಸ್ ಎಸ್ ಕಾರ್ಯಕರ್ತ, ಒಬ್ಬ ಕಾರ್ಯಕರ್ತ ನಮ್ಮ ಮನೆಗೆ ಬರ್ತಾನೆ, ಜಾತಿ ಕೇಳಿ ನಾವು ಒಳಗೆ ಕರ್ಕೊಂಡು ಹೋಗಲ್ಲ, ನಮ್ಮ ಕಾರ್ಯಕರ್ತನ ಜೊತೆ ಕೂಡಿಸ್ಕೊಂಡು ಊಟ ಮಾಡ್ತೀವಿ.
ಹ್ಞೂ
ಕ್ಯಾ ಕ್ಯಾಂಪ್ಗಳಲ್ಲಿ ಇವ್ರು ಅಂತಾರೆ ಆರ್ ಎಸ್ ಎಸ್ ಕಾರ್ಯಕರ್ತರು ಅನ್ನಲ್ಲ, ದಲಿತ ಕಾರ್ಯಕರ್ತರು ಮ್ಯಾಕ್ಸಿಮಮ್ ಇರುತ್ತೆ ಇವತ್ತು ಆರ್ ಎಸ್ ಎಸ್ನಲ್ಲಿ.
ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ ಇರುತ್ತೆ ಅವೆಲ್ಲವೂ, ಮೇಲ್ಗಡೆ ಹೇಳ್ಕೊಳ್ಳಲ್ಲ ಅವರು ಅಂತ. ಓಕೆ ಹ್ಞೂ ಹ್ಞೂ
ಆರ್ ಎಸ್ ಎಸ್ ಕ್ಯಾಂಪ್ಗಳಲ್ಲಿ ಎಲ್ಲರೂ ಅಧಿಕಾರಿಗಳನ್ನ ಹಿಡ್ಕೊಂಡು, ಡ್ರೈವರ್ನ ಹಿಡ್ಕೊಂಡು, ಚಪರಾಸಿ ಹಿಡ್ಕೊಂಡು ಸಾಮಾಜಿಕ ನ್ಯಾಯನ ಇವ್ರು ಹೇಳ್ತಾರೆ ಕಮ್ಯುನಿಸ್ಟ್ರು, ಅದನ್ನಲ್ಲಿ ಸಾಧಿಸಿ ತೋರಿಸ್ತಾರೆ.
ಹ್ಞೂ ಹ್ಞೂ
ಒಟ್ಟಾಗಿ ಊಟ ಕೊಡ್ತಾರೆ,
ಹ್ಞೂ
ಈ ಕಡೆ ಕೈ ತೋರಿಸ್ತಿದ್ರು ಸರ್.
ಎಲ್ಲರಿಗೂ ಒಂದೇ ಊಟ ಇರುತ್ತೆ. ಯಾರು ಹೇಳ್ತಾರೆ ಸಹಭೋಜ ಬನ್ನಿ ಒಂದ್ಸರಿ ಆರ್ ಎಸ್ ಎಸ್ ಕ್ಯಾಂಪ್ ಯಾರಾದರೂ ಬಂದು ನೋಡಿ, ಒಬ್ಬರಿಗೆ ಆದರೂ ಅಲ್ಲಿ ವ್ಯತ್ಯಾಸ ಇದೆಯಾ?
ಹ್ಞೂ ಹ್ಞೂ ಹ್ಞೂ
ಪ್ಯೂನಿಗೆ ವ್ಯತ್ಯಾಸ ಇದೆಯಾ?
ಹ್ಞೂ
I A S officer ಬಂದ್ರೆ ವ್ಯತ್ಯಾಸ ಇದೆಯಾ? ಅದು ಸಂಘದ ಅಧಿಕಾರಿಗೆ ವ್ಯತ್ಯಾಸ, ಯಾರಿಗೂ ವ್ಯತ್ಯಾಸ ಇಲ್ಲ. ಜಾತಿ ಮೇಲೇನು ವ್ಯತ್ಯಾಸ ಇಲ್ಲ, ಆರ್ಥಿಕವಾಗಿ ವ್ಯತ್ಯಾಸ ಇಲ್ಲ.
ಹ್ಞೂ ಈ ಮನುಸ್ಮೃತಿ ನೀವು ಜಾರಿ ಮಾಡ್ತಿದ್ದೀರಾ ಈಗ ಇವತ್ತಿಗೆ?
ಯಾರು ಹೇಳ್ತಾರೆ? ಇವ್ರು ಯಾರಾದರೂ ಮನುಸ್ಮೃತಿ ಓದಿದಾರ ಕೇಳಿ.
ಓಕೆ ಹ್ಞೂ
ಅವೊಂದೆರಡು ವರ್ಡ್ ಫಿಕ್ಸ್ ಇವೆ, ಸಂವಿಧಾನ ವಿರೋಧಿ ಅಂತ, ಸಂವಿಧಾನ ವಿರೋಧಿ, ಪ್ರಜಾಪ್ರಭುತ್ವ ವಿರೋಧಿ ಅಂತ ನಮ್ಮ ಕಮ್ಯುನಿಸ್ಟ್ ಸ್ನೇಹಿತರು ಪತ್ರಕರ್ತರು ಹೇಳಿದರು.
ಹ್ಞೂ ಹ್ಞೂ
ಸರ್, ನಾನೊಬ್ಬ
ಹ್ಞೂ ಹ್ಞೂ ಓಕೆ
ಎಪ್ಪತ್ತೇಳರಲ್ಲಿ
ಪತ್ರಕರ್ತ ಸರ್,
ಓಕೆ
ಹಾಂ ಒಪ್ಪಿದೆ ಅಲ್ಲ,
ನನ್ನನ್ನು ಯಾಕೆ ಬ್ರ್ಯಾಂಡ್ ಮಾಡ್ತೀರಿ?
ಓಕೆ ಓಕೆ ಹಾಂ ಹಾಂ
ಎಪ್ಪತ್ತೇಳರಲ್ಲಿ ಇದೇ ಸಂವಿಧಾನಕ್ಕೆ ಅಪಾಯ ಬಂದಾಗ, ಇದೇ ಪ್ರಜಾಪ್ರಭುತ್ವಕ್ಕೆ ಅಪಾಯ ಬಂದಾಗ ಹೋರಾಟ ಮಾಡಿದವರು ಯಾರು?
ಹ್ಞೂ ಹ್ಞೂ
ಎಲ್ಲರನ್ನೂ ಸೇರಿಸ್ಕೊಂಡು ಹೋರಾಟ ಮಾಡಿದಕ್ಕೆ ನಾವೊಬ್ಬರೇ ಅಲ್ಲ, ನಾವೊಬ್ಬರೇ ಅಲ್ಲ, ಎಲ್ಲ ಪಕ್ಷಗಳು ಬೇರೆ.
ಬ್ಯಾನ್ ಆದವರು ನೀವೇ, ಬ್ಯಾನ್ ಆದವರು ನೀವೇನೆ. ಓಕೆ
ಸಂಸ್ಥಾ ಕಾಂಗ್ರೆಸ್ ಹಿಡ್ಕೊಂಡು ಎಲ್ಲರ ಮೇಲೂ ಅವಾಗ ಪ್ರಹಾರ ಆಯಿತು, ಎಲ್ಲರೂ ಅರೆಸ್ಟ್ ಆದರು.
ಕರೆಕ್ಟ್. ಹ್ಞೂ
ಜಾರ್ಜ್ ಫರ್ನಾಂಡಿಸ್ ಅಂತವರು ಅರೆಸ್ಟ್ ಆದರು.
ಹ್ಞೂ
ಪ್ರಜಾಪ್ರಭುತ್ವ ಉಳಿವಿಗಾಗಿ ಹೋರಾಡಿದ್ದ ಆರ್ ಎಸ್ ಎಸ್ ಈ ದೇಶದಲ್ಲಿ ನೂರು ವರ್ಷದಲ್ಲಿ ಪ್ರಜಾಪ್ರಭುತ್ವದ ರೀತಿಯಲ್ಲೇ ಆರ್ ಎಸ್ ಎಸ್ ಅಲ್ಲಿ ಫಂಕ್ಷನಿಂಗ್ ನಡೀತವೆ.
ಓಕೆ ಹ್ಞೂ ಈ ಬಿ ಜೆ ಪಿಗೆ ವೋಟ್ ಬರ್ಸೋ ದೃಷ್ಟಿಯಿಂದ ನೀವೇನಾದ್ರು ಕೆಲಸ ಮಾಡ್ತೀರಾ ಸರ್?
ಗೊತ್ತಿಲ್ಲ ಹೊರ ಕೂತ್ಕೊಂಡು ನಾವು ಹೇಳೋದಲ್ಲ,
ಒಳಗಡೆ ಬಿ ಜೆ ಪಿಗೆ ವೋಟ್ ಬರಬೇಕು ನೋಡ್ರಿ, ನರೇಂದ್ರ ಮೋದಿ ಹಾಗೆ ಹೀಗೆ ಹಿಂದೂ ರಾಷ್ಟ್ರ ಆಗ್ಬೇಕ್ರಿ, ಈ ಕಾಂಗ್ರೆಸ್ನವ್ರು ಬಂದರೆ ಸಾಬ್ರಿಗೆ ಹೆಲ್ಪ್ ಮಾಡಿಬಿಡ್ತಾರೆ, ಮುಸ್ಲಿಮ್ಗೆ ಹೆಲ್ಪ್ ಮಾಡಿಬಿಡ್ತಾರೆ, ಈ ಥಾಟ್ನ ನೀವು ಪಾರ್ಕ್ಗಳಲ್ಲಿ, ಸಾರ್ವಜನಿಕ ಸ್ಥಳಗಳಲ್ಲಿ, ಕಾಫಿ ಕುಡಿಯೋ ಕಡೆ, ತಿಂಡಿ ತಿನ್ನೋ ಕಡೆ ನೀವು ಬಿತ್ತುತ್ತಾ ಹೋಗ್ತೀರಾ, ಅದ ಇವ್ರಿಗೆ ಕಾಂಗ್ರೆಸ್ಗಿರೋ ಭಯ.
ಸಾಧ್ಯ ಸಾಧ್ಯನೇ ಇಲ್ಲ, ಆ ರೀತಿ ಇಲ್ಲೇ ಇಲ್ಲ. ಐಡಿಯಾಲಜಿಕಲ್ ಏನಾಗುತ್ತೆ ಗೊತ್ತಾ? ಐಡಿಯಾಲಜಿ ಸರ್, ಶಾಖೆಯಲ್ಲಿ ಶಾಖೆಯಲ್ಲಿ ಒಂದು ಗಂಟೆ ಅವಧಿಯಲ್ಲಿ ಯಾವುದೇ ರಾಜಕೀಯ ಚಟುವಟಿಕೆ ನಡೆಯಲ್ಲ, ಇದು ಗೊತ್ತಿರಲಿ.
ಓಕೆ
ಅಲ್ಲಿ ನಡೆಯೋದು ದೇಶದ ಮಹಾಪುರುಷರ ಬಗ್ಗೆ ಚರ್ಚೆ, ವಚನಗಳ ಬಗ್ಗೆ ಹೇಳೋದು, ಶ್ಲೋಕಗಳನ್ನ ಹೇಳೋದು, ಸುಭಾಷಿತ ಹೇಳೋದು, ಎಲ್ಲ ಜಾತಿ ಮಕ್ಕಳು ಒಟ್ಟಾಗಿ ಊಟ ಮಾಡೋದು.
ಹ್ಞೂ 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 ಹ್ಞೂ
ಯಾವ ರೀತಿ ಮಾಡ್ತಾರೆ ಗೊತ್ತಾ? ಎಲ್ಲರೂ ಮಕ್ಕಳು ಊಟ ಕಟ್ಕೊಂಡ್ ಬಂದಿರ್ತಾರೆ, ಒಂದು ಕಡೆ ಎಸಿತಾರೆ, ಯಾವ್ದು ಯಾವ್ರಿಗೆ ಸಿಗ್ತಾವ ತೊಗೊಂಡು ತಿನ್ಬೇಕು. ಬ್ರಾಹ್ಮಣರ ಮಗನಿಗೆ ದಲಿತರು ಸಿಗ್ಬೋದು, ದಲಿತರ ಮಗನಿಗೆ ಬ್ರಾಹ್ಮಣರು ಸಿಗ್ಬೋದು.
ಹ್ಞೂ
ಈ ಏಕತೆ ತಾವು ಭಾರತ ದೇಶದಲ್ಲಿ ಬೇರೆ ಎಲ್ಲಾದರೂ ನೋಡಿದ್ದೀರಾ?
ಹ್ಞೂ
ವಿಶ್ವ ಹಿಂದೂ ಪರಿಷತ್ ಹತ್ತೊಂಬತ್ತು ಅರವತ್ತೈದರಲ್ಲಿ ಹೇಳಿತು, ನ ಹಿಂದೂ ಪತಿತೋ ಭವೇತ್ ಹಿಂದವಃ ಸೋದರ ಸರ್ವೇ. ಸ್ವಾಮಿಗಳು ದಲಿತ ಕೇರಿಗಳಿಗೆ ಪಾದಪೂಜೆಗೆ ಹೋದ್ರು ದಲಿತ ಸ್ವಾಮಿಗಳು ನಮ್ಮ ಮನೆಗೆ ಕರೆದು ನಾವು ಪಾದಪೂಜೆ ಮಾಡ್ತೀವಿ because of R S S. ಏನ್ ಹೇಳ್ತಾರೆ ಇವರು ದಲಿತ ವಿರೋಧಿ ಅಂತ, ಸಮಾನತೆ ವಿರೋಧಿ ಅಂತ?
ಈಗ ಈಗ ಪಾರ್ವತಿ ಸರ್, ಇದು ಯಾವ ಥರ ಇದು ಅಂತ ಹೇಳಿ ನಮಗೆ ಏನಾದರೂ ಒಂದು ಸ್ಟ್ರಾಂಗ್ ಎವಿಡೆನ್ಸ್. ಇವತ್ತಿನ ಕಾಲ ಕಾನೂನು ಬಂದ ಮೇಲೆ ನಾನು ಮಾತಾಡ್ತಾ ಇದ್ದೀನಿ, ಮನುಸ್ಮೃತಿ ಕಾಲದಲ್ಲಿ ನಾನಿಲ್ಲ. ಮನುಸ್ಮೃತಿ ಕಾಲಕ್ಕೂ ಇವತ್ತಿನ ಕಾಲಕ್ಕೂ ಬೇಕಾದಷ್ಟು ವ್ಯತ್ಯಾಸಗಳಿವೆ. ಒಂದು ಸಿದ್ಧವಾಗಿರ್ತಕ್ಕಂಥ ನಾಲ್ಕೈದು ಡೈಲಾಗ್ ಇದೆ. ಆರ್ ಎಸ್ ಎಸ್ ವಿರೋಧ ಅನ್ನೋದು ನಾವು ಶಬ್ದ ಕೇಳಿದಾಗೆಲ್ಲ ಮನುಸ್ಮೃತಿ ಜಾರಿ ಮಾಡ್ತಾರೆ. ಹೆಣ್ಮಗಳನ್ನ ಈ ಥರ ಇವರು ಟ್ರೀಟ್ ಮಾಡ್ತಾರೆ, ಇನ್ನೂ ಅವತ್ತಿನ ಕಾಲ ಥರ ಟ್ರೀಟ್ ಮಾಡ್ತಾರೆ. ಮೇಲ್ಜಾತಿ ಕೆಳಜಾತಿ ಇವರಲ್ಲಿ ಯಾವಾಗಲೂ ಉಳ್ಕೊಂಡಿದೆ, ಒಳಗಡೆ ಏನೇನೋ ತಲೆ ತುಂಬಿಡ್ತಾರೆ ಇವರು. ಇದು ಓಟ್ಗಳ ಬಗ್ಗೆ ಇರ್ತಕ್ಕಂಥ ಭಯನ? ಓಟು, ಮೇನ್ಲಿ ಓಟು. ಆ ಭಯಕ್ಕೆ ಇದನ್ನು ಹದ ಹಾಕಿಬಿಟ್ರೆ ಬಿ ಜೆ ಪಿ ಏನು ನಿಲ್ಲ ಆಗ್ಬಿಡುತ್ತೆ ಅನ್ನೋ ಥಾಟ್ ಪ್ರಾಸೆಸ್ ಇದು.
ಚುನಾವಣಾ ರಾಜಕೀಯಕ್ಕಿಂತ ಹೊರತುಪಡಿಸಿ ವಿದ್ಯಮಾನಗಳನ್ನ ನೋಡ್ಬೇಕು ನಾವು.
Okay.
R S S B J ಪಿಗೆ ಸಂಸದೀಯ ಚುನಾವಣೆಯ ವ್ಯವಸ್ಥೆಯಲ್ಲಿ ಅದಕ್ಕೆ ಅದ್ರ ಕಾರ್ಯಕರ್ತರು ಹೋಗಿ ಕೆಲಸ ಮಾಡ್ತಾರೆ. ಅನೇಕ ಬಿಜೆಪಿ ಲೀಡರ್ಗಳು ಹೇಳಿದ್ದಾರೆ ಅದನ್ನು.
ಓಕೆ.
ಬೈ ಎಲೆಕ್ಷನ್ಗಳಲ್ಲಿ ಬೇರೆ ಬೇರೆ ಸಮಯದಲ್ಲಿ ಆರ್ ಎಸ್ ಎಸ್ ಕಾರ್ಯಕರ್ತರು ಬಂದು ಹಗಲು ರಾತ್ರಿ ಶ್ರಮಿಸಿದರು, ಮಾಡಿದ್ದಾರೆ.
ಪ್ರವಾಹ ಬಂದಾಗೂ ಶ್ರಮಿಸ್ತಾರೆ ಅಂತ ಹೇಳ್ತಾರೆ. ಪ್ರವಾಹ ಬಂದಾಗ, ಭೂಕಂಪ ಬಂದಾಗ
ಆರ್ ಎಸ್ ಎಸ್ ನ ಕೇವಲ ಚುನಾವಣೆಗೆ ಸೀಮಿತ ಮಾಡಿ ನೋಡುವಂಥದ್ದಲ್ಲ, ಅದರ ನರೇಟಿವ್ ಮತ್ತು ಐಡಿಯಾಲಜಿ ಅದೊಂದು ವೈರುಧ್ಯಗಳ ಸಂತೆ. ಆರ್ ಎಸ್ ಎಸ್ ಅದರಲ್ಲಿ ಸೆಲ್ಫ್ ಕಾಂಟ್ರಡಿಕ್ಷನ್ಸ್ ತುಂಬಾ ಇದೆ. ಉದಾಹರಣೆಗೆ ಈಗ ನಮ್ಮ ಮಿತ್ರರು ಹೇಳಿದರು, ಆಂತರಿಕವಾಗಿ ನಾವು ಯಾವುದೇ ಭೇದ ಭಾವ ಇಲ್ಲದೆ ಎಲ್ಲ ಜೊತೆಲಿ ಊಟ ಮಾಡ್ತೀವಿ ಇತ್ಯಾದಿ, ನಮ್ಮಲ್ಲಿ ಯಾವುದೇ ತಾರತಮ್ಯ ಇಲ್ಲ, ನಮ್ಮ ದೇಶದ ಮಹಾನ್ ನಾಯಕರುಗಳ ಬಗ್ಗೆ ಎಲ್ಲ ಚರ್ಚೆ ಮಾಡ್ತೀವಿ, ಅವರಿಗೆ ದೇಶಾಭಿಮಾನವನ್ನು ನಾವು ಮೂಡಿಸ್ತೀವಿ ನಾವು ಇತ್ಯಾದಿ ಅಂತ. ನೀವು ಯಾವುದೇ ಆರ್ ಎಸ್ ಎಸ್ ಕಾರ್ಯಕರ್ತರನ್ನು ನೀವು ಮಾತಾಡಿಸಿ, ನೀವು ಅವರಿಗೆ ಸಾಮಾಜಿಕ ನ್ಯಾಯದಲ್ಲಿ ನಂಬಿಕೆ ಇರೋದಿಲ್ಲ. ಅವರು ಭಾವಿಸಿರೋ ದೇಶಪ್ರೇಮ ಅಂತೇನಿದೆ ಇದರಲ್ಲಿ ಈ ನಾಡಿನಲ್ಲಿ ಸ್ವಾತಂತ್ರ್ಯ ಹೋರಾಟಕ್ಕೆ ತ್ಯಾಗ ಬಲಿದಾನಗಳನ್ನು ಮಾಡಿರೋರು ನೆನಪುಗಳಿರೋದು, ಸೆಲೆಕ್ಟಿವ್ ಆಗಿರ್ತಾರೆ ಅವರು. ಅವರ ಧಾರ್ಮಿಕ ಪರಿಕಲ್ಪನೆ ಏನಿದೆ ಅದು ಸಹಿತ ಹಿಂದೂ ಅಂತ ಏನು ಮಾತಾಡ್ತಾರೆ ಅವರು, ಅದು ತಾರತಮ್ಯಗಳಿಂದ ಕೂಡಿರುವಂಥ ಒಂದು ವ್ಯವಸ್ಥೆ, ಅದು ಒಂದು ಧಾರ್ಮಿಕ ವ್ಯವಸ್ಥೆ, ಅದು ಅದನ್ನೇ ಪ್ರತಿಪಾದಿಸ್ತಾರೆ ಅವರು. ಮತ್ತೆ ನೀವು ಇನ್ನಿತರ ಯಾವುದೇ ವಿಚಾರದಲ್ಲಿ ತಗೊಳ್ಳಿ, ನೀವು ಸಾಮಾಜಿಕ ನ್ಯಾಯ ಇರ್ಬೋದು, ಒಂದು ಭಾಷೆ ಇರ್ಬೋದು, ಅವರ ಪರಿಕಲ್ಪನೆಯ ಭಾರತ ದೇಶದಲ್ಲಿ ನಮ್ಮ ಕನ್ನಡ ಭಾಷೆಗೆ ಸ್ಥಾನ ಇಲ್ಲ. ಸಂಸ್ಕೃತನ ದೇವಭಾಷೆ ಅಂತ ಹೇಳ್ತಾರೆ, ಹಿಂದಿನ ರಾಷ್ಟ್ರ ಭಾಷೆ ಅಂತ ಹೇಳ್ತಾರೆ. ಈಗ ಮೊನ್ನೆ ಮೋಹನ್ ಭಾಗವತ್ ಹೇಳಿದ್ರು, ಒಂದು ಸಂಪರ್ಕ ಭಾಷೆ ಬೇಕು ನಮಗೆ, ಅದು ವಿದೇಶಿ ಭಾಷೆ ಆಗಿರಬಾರ್ದು ಅಂತ. ನಾನೊಬ್ಬ ಕನ್ನಡಿಗನಾಗಿ ಹೇಳ್ತೀನಿ, ಹಿಂದಿ ನನಗೆ ವಿದೇಶಿ ಭಾಷೆ, ನನಗೆ ನಾನು ಯಾವ ಕಾರಣಕ್ಕೂ ಹಿಂದಿನ ಒಪ್ಪೋದಿಲ್ಲ. ನಾವು ಇವರೇನಾದ್ರೂ ಹಿಂದೂ ದೇಶವನ್ನ ಕಟ್ತೀವಿ ಅಂತ ಹೊರಟರೆ, ನಾವು ಕರ್ನಾಟಕ ಒಂದು ಘಟಕವಾಗಿ ಭಾರತ ಒಕ್ಕೂಟವನ್ನು ಸೇರಿರೋದು, ಡೆಮಾಕ್ರಸಿ ಇರುತ್ತೆ, ಸೆಕ್ಯುಲರಿಸಂ ಇರುತ್ತೆ, ಸಾಮಾಜಿಕ ನ್ಯಾಯ ಇರುತ್ತೆ, ಎಲ್ಲರಿಗೂ ಸಮಾನ ಅವಕಾಶ ಇರುತ್ತೆ ಅಂತ ನಾವು ಸೇರಿದೀವಿ.
ಓಕೆ,
ನಾವು ಇವರು ಹಿಂದೂ ರಾಷ್ಟ್ರ ಮಾಡೋದಕ್ಕೆ ಮ್ಯಾಂಡೇಟ್ ತಗೊಂಡು ಬಂದಿಲ್ಲ, ರೆಫರೆಂಡಮೇ ಆಗಬೇಕು. ಎಷ್ಟೋ ರಾಜ್ಯಗಳು ಹೊಟ್ಟೆ ಹೋಗ್ತಾರೆ ಭಾರತ ಒಕ್ಕೂಟದಿಂದ. ಇವರು ಈ ತರದ ಒಂದು ಆಕ್ರಮಣಕಾರಿ ಧೋರಣೆಯನ್ನ ತಗೊಂಡು ಹೊರಟರೆ ಈ ಭಾರತ ಒಕ್ಕೂಟ ಒಕ್ಕೂಟವಾಗಿ ಉಳಿಯೋದಿಲ್ಲ. ಹಾಗಾಗಿ ಇದು ಇದರ ಆಂತರ್ಯದಲ್ಲಿ ದೇಶ ಶಕ್ತಿ ಇದೆ ಇದಕ್ಕೆ.
ಭಾಗವತ್ ಅವರ ಮೋಹನ್ ಭಾಗವತ್ ಅವರ ಈ ಚಿಂತನೆಯನ್ನ ಅನೇಕ ರಾಜ್ಯಗಳು ಒಪ್ಪಲ್ಲ, ಒಪ್ಪಬೇಕು ಅಂತಲೂ ಏನೂ ಇಲ್ಲ. ಮೋಹನ್ ಭಾಗವತ್ ಯಾವುದೋ ರೂಲಿಂಗ್ ಪಾರ್ಟಿಲಿ ಅವ್ರು ಯಾವುದೋ ಒಂದು ಮಂತ್ರಿಯಾಗಿ ಅವ್ರು ಮಾತು ಹೇಳಿದ್ದಾರೆ ಅಂತ ನಾನು ಕನ್ಸಿಡರ್ ಮಾಡಬೇಕಾಗೂ ಇಲ್ಲ. ಹಿಂದಿ ಕನ್ನಡ ಅಂತ ಬಂದಾಗ ಹೋರಾಟ ಮಾಡೋಣ, ಅದು ಬೇರೆ ವಿಚಾರ. ಆರ್ ಎಸ್ ಎಸ್ ವ್ಯಕ್ತಿಯೊಬ್ಬನ ತಲೆ ಒಳಗಿನ ವಿಚಾರಧಾರೆಗಳು ಇಟ್ಕೊಂಡು ನಾವು ಆರೋಪ ಮಾಡ್ತಾ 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 ಇದು ಇಡೀ ಸರಿ ಇಲ್ಲ ಅಂತ ಬಂದಾಗ ವ್ಯಕ್ತಿಯೊಬ್ಬನ ಮನಸ್ಸಿನ ಒಳಗಿನ ಭಾವನೆಗಳು, ಅವನ ಥಾಟ್ ಪ್ರಾಸೆಸ್ಗೆ ಯಾರನ್ನು ಹೊಣೆ ಮಾಡ್ತೀರಿ ಇದಕ್ಕೆ? ಅವನ ಭಾವನೆ ಇದೆಯಪ್ಪ, ಜುಲಮ್ ಸೋಚನೆ ಕೆಲೆ ಸಜಾ ನೈ ಹೋತಾ ಹೈ, ಜುಲಮ್ ಕರ್ನೆ ಕೆಲೆ ಸಜಾ ಹೋತಾ ಹೈ.
ಸರ್, ಅವರು ಕೂಡ
ಸರ್ ನೋಡಿ, ಇದನ್ನ ಇದನ್ನ
ಏನೋ ತಪ್ಪು ಮಾಡಿ ತಪ್ಪು ಮಾಡಿ ಸರಿ ಅವ್ನು ಯೋಚನೆ ಮಾಡಿಬಿಟ್ಟ ಅಂತಾನೆ
ಯಾವುದೇ ಭಾಷೆ ವಿರೋಧಿ ಹೇಳಿಲ್ಲ.
ಅಲ್ಲ ಅಲ್ಲ ಈ ಇಲ್ಲ
ನೀವು ಅವ್ನು ಬಾಯ್ಕಾಟ್ ಮಾಡಿಬಿಡ್ತೀರಾ ನೀವು?
ಅಲ್ಲ,
ಬಾಯ್ಕಾಟ್ ಅಂತ ನಾನು ಹೇಳ್ತಾ
ಹಾಂ,
ಭಾಷೆ ವಿರೋಧಿ
ಇಲ್ಲ.
ಮತ್ತೆ
ಹೇಳಿಲ್ಲ.
ಇದು ಇಂಡಾಕ್ಟ್ರಿನೇಷನ್.
ಓಕೆ, ಬಿತ್ತುವಿಕೆ ಒಳಗಡೆ.
ಇಂಡಾಕ್ಟ್ರಿನೇಷನ್ ಏನಿದೆ, ಬಿತ್ತುವಿಕೆ, ಈ ಇದನ್ನ ಒಂದು ತಾತ್ವಿಕತೆಯಾಗಿ ಜನಸಾಮಾನ್ಯರ ಮನಸ್ಸಿನಲ್ಲಿ ಅವರ ಪ್ರಜ್ಞೆಯಲ್ಲಿ ಇದನ್ನ ಬಿತ್ತುತ್ತಾ ಹೋಗ್ತಾರೆ.
ಹಾಂ, ಹ್ಞೂ ಹ್ಞೂ ಓಕೆ,
ಆರ್ ಎಸ್ ಎಸ್ ನಡೆಸ್ತಾ ಇರೋಂಥ ಶಾಲೆಗಳಲ್ಲಿ ಇದರ ಕರಿಕ್ಯುಲಮ್ ಏನಿದೆ ಅಂತ ಅಂದ್ಬಿಟ್ಟು ಒಂದ್ಸರಿ ನಮ್ಮ ಸ್ನೇಹಿತರು ಹೇಳಲಿ.
ಹ್ಞೂ ಹ್ಞೂ
ಈ ಈ ನಮ್ಮ ಕರ್ನಾಟಕವನ್ನೇ ತಗೊಳ್ಳಿ, ಭಾರತವನ್ನೇ ತಗೊಳ್ಳಿ, ಸ್ವಾತಂತ್ರ್ಯ ಹೋರಾಟದಲ್ಲಿ ಯಾರೆಲ್ಲ ತ್ಯಾಗ ಬಲಿದಾನಗಳನ್ನು ಮಾಡಿದರು ಅದರದ್ದೆಲ್ಲ ವಿವರಗಳಿದೆಯಾ?
ಹ್ಞೂ ಓಕೆ, ಹ್ಞೂ ಹ್ಞೂ
ಈಗ ಎನ್ ಸಿ ಆರ್ ಟಿ ಟೆಕ್ಸ್ಟನ್ನು ಬದಲಾಯಿಸ್ತಾ ಇದ್ದಾರೆ ಇವರು.
ಹ್ಞೂ
ಮೊಘಲರದ ಆಳ್ವಿಕೆಯ ಅನೇಕ ವಿಚಾರಗಳನ್ನ ತೆಗೆದಾಕ್ತಾ ಇದ್ದಾರೆ.
ಈ ಸರ್ಕಾರನೇ ಆರ್ ಎಸ್ ಎಸ್ ಅಂತ ಮಾಡ್ತಿದ್ದೀರಾ ನೀವು? ಸರ್ಕಾರನೇ ಆರ್ ಎಸ್ ಎಸ್ ಅಂತಿದ್ದೀರಾ ನೀವು?
ಖಂಡಿತವಾಗ್ಲೂ ಆರ್ ಎಸ್ ಎಸ್ ಬೇರೆ ಇಲ್ಲ, ಮೋದಿ ಸರ್ಕಾರ ಬೇರೆ ಇಲ್ಲ, ಅದು ರಿಪ್ಲಿಕಾ ಅದು.
ಫೈನ್ ಫೈನ್, ಚರ್ಚೆ ಮತ್ತೆ ಮುಂದುವರ್ಸ್ತೀನಿ, ಒಂದು ಬ್ರೇಕ್.